ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಸ್ವಾಗತ. ತಮ್ಮಲ್ಲಿ ಕೆಲವರೆಲ್ಲ ಕೇಳ್ತಾ ಇದ್ರಿ, astrology ಯಲ್ಲಿ ಕುಂಡ್ಲಿಯನ್ನ ನೋಡ್ಬೇಕಾದ್ರೆ ಯಾವ ಆ್ಯಪನ್ನು ಬಳಸಬೇಕು, ನಮಗೆ ಗೊತ್ತಿಲ್ಲ ಯಾವ ಆ್ಯಪ್ ಬಳಸಬೇಕು, ಹಾಗೆ ನಮಗೆ ಲಗ್ನ ಗೊತ್ತಾಗಲ್ಲ, ನಮ್ಮ ಒಂದು ರಾಶಿ ನಕ್ಷತ್ರ ಬಗ್ಗೆ ನಾವು ನೋಡ್ಕೋಬೇಕು, ಅಥವಾ ಕೆ ಪಿ ಚಾರ್ಟ್ ಬಗ್ಗೆ ನೋಡಬೇಕು, ದಶಾಭುಕ್ತಿ ಯಾವ್ದು ನಡೀತಿದೆ ಅದ್ರ ಬಗ್ಗೆ ತಿಳ್ಕೋಬೇಕು, ಅಥವಾ ಅಷ್ಟಕ ವರ್ಗದ ಬಗ್ಗೆ ನೋಡಬೇಕು, ಅದರ ಪಾಯಿಂಟ್ಸ್ಗಳನ್ನೆಲ್ಲ ನೋಡ್ಕೋಬೇಕು. ಹೀಗೆ ಕೆಲವೊಂದು ಬೇಸಿಕ್ ಇನ್ಫಾರ್ಮೇಶನ್ ಆದರೂ ನಮಗೆ ಗೊತ್ತಿರಬೇಕು ಅಂದರೆ ನಾವು ಯಾವ ಆ್ಯಪನ್ನು ಉಪಯೋಗಿಸ್ಬೇಕು ಅಂತ ತಮ್ಮಲ್ಲಿ ಕೆಲವರೆಲ್ಲ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ದಿವಸ ಅಂತಹ ಒಂದು ವಿಶೇಷ ಆ್ಯಪನ್ನು ತಮಗೆ ಆ ಆ್ಯಪ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಲಾಗತ್ತೆ. ಹಾಗಾದ್ರೆ ಕೆಲವ್ರು ಕೇಳ್ಬೋದು, ನಾವೆಲ್ಲ ಆಲ್ರೆಡಿ ಉಪಯೋಗಿಸ್ತಾ ಇದ್ದೀವಿ ಬೇರೆ ಬೇರೆ astrology ಆ್ಯಪ್ಗಳನ್ನು, ಇದರಿಂದ ಏನಾದರೂ ನಮಗೆ ಬೇರೆ ಯೂಸ್ ಆಗ್ಬಹುದಾ ಅಂತಂದ್ರೆ ಖಂಡಿತ ಆಗತ್ತೆ. ಇದರಲ್ಲಿ ಅಂತಹ ಒಂದು ಎರಡು ವಿಶೇಷ ವಿಷಯಗಳಿದೆ. ಅಂತಹ ಒಂದು ವಿಷಯಗಳು ಬೇರೆ ಒಂದು ಆ್ಯಪ್ಗಳಲ್ಲಿ ಬಹಳ ಕಡಿಮೆ ಅಥವಾ ಇಲ್ಲ ಅಂತಂದ್ರೂ ತಪ್ಪಿಲ್ಲ. ಅಂತಹ ಒಂದು ಎರಡು ಇನ್ಫಾರ್ಮೇಶನ್ ಈ ವಿಶೇಷ ಆ್ಯಪಲ್ಲಿದೆ. ಈ ಒಂದು ಆ್ಯಪ್ ಸಂಪೂರ್ಣ ಉಚಿತ ಇದೆ. ತಾವಿದನ್ನ ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬಹುದು. ತಾವು ಕೇಳ್ಬೋದು, ನೀವು ಹಾಗಾದ್ರೆ ಈ ಆ್ಯಪನ್ನು ಉಪಯೋಗಿಸ್ತೀರಾ ಅಂತಂದ್ರೆ, ನಾವು ನಾನು ಹೆಚ್ಚಾಗಿ ಪೇಡ್ ಆ್ಯಪನ್ನೇ ಉಪಯೋಗಿಸ್ತೇನೆ. ಅನೇಕ ಒಂದು ಅಸ್ಟ್ರಾಲಜರ್ಗಳು ಸಹಿತ ಪೇಡ್ ಆ್ಯಪ್ಗಳನ್ನ ಉಪಯೋಗಿಸ್ತಾರೆ. ಕಾರಣ ಏನು ಅಂತಂದ್ರೆ, ಈಗ ಎಲ್ರಿಗೂ ಹೇಳಬೇಕು, ಬೇರೆಯವ್ರಿಗೆ ಹೇಳಬೇಕು ಅಂತಂದ್ರೆ ನಮಗೆ ಪೇಡ್ ಆ್ಯಪ್ಗಳು ಅಂದ್ರೆ ಹೆಚ್ಚು ಅಕ್ಯುರೇಸಿಯನ್ನ ಕೊಡುವಂತಹ ಕಾರಣದಿಂದ ಅದನ್ನ ಉಪಯೋಗಿಸಲಾಗುತ್ತೆ. ಈಗ ಆ ಈ ಆ್ಯಪನ್ನು ಕೂಡ ಉಪಯೋಗಿಸ್ತೇವೆ. ಈ ಒಂದು ಫ್ರೀ ಆ್ಯಪ್ಗಳು ಸಹ ಕೆಲವೊಮ್ಮೆ ಕೆಲವೊಂದು ಇನ್ಫಾರ್ಮೇಶನ್ಗಳಿಗೋಸ್ಕರ ಈ ಫ್ರೀ ಆ್ಯಪ್ಗಳು ಕೂಡ ಹೆಲ್ಪ್ ಮಾಡುತ್ತವೆ. ಅದಕ್ಕೆ ಎಲ್ಲ ಆ್ಯಪ್ಗಳು ಒಂದಲ್ಲ ಒಂದು ರೀತಿಯಿಂದ ನಮಗೆ ಖಂಡಿತ ಉಪಯೋಗ ಆಗುತ್ತೆ. ಅದಕ್ಕೆ ಹಾಗಾದ್ರೆ ಈ ಆ್ಯಪ್ ಯಾವುದು, ಅದರ ಹೆಸರೇನು, ಮತ್ತೆ ನಾವು ಅದನ್ನ ಯಾವ ಥರ ನೋಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಈ ಆ್ಯಪ್ನ ಹೆಸರು ಕುಂಡಲಿ. ತಾವಿದನ್ನ ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡ್ಕೊಂಡ ನಂತರ ಅದು ಕೆಲವು ಇನ್ಫಾರ್ಮೇಶನ್ಗಳನ್ನ ಕೇಳುತ್ತೆ. ತಮ್ಮ ಮೊದಲನೇ ಹೆಸರು, ಲಾಸ್ಟ್ ಹೆಸರು, ಮತ್ತೆ ಯಾವ ಒಂದು ಭಾಷೆ, ತಾವು ಭಾಷೆಯನ್ನ ಆಯ್ಕೆ ಮಾಡ್ಕೋಬಹುದು. ಹಾಗೆಯೇ ಅದು ದಕ್ಷಿಣ ಭಾರತದ ಅಥವಾ ಉತ್ತರ ಭಾರತದ ಚಾರ್ಟ್ ಯಾವ ಒಂದು ಶೈಲಿ ಬೇಕು ಅಂತ ಕೇಳುತ್ತೆ. ನಾವು ದಕ್ಷಿಣ ಭಾರತದ ಶೈಲಿಯನ್ನ ಆಯ್ಕೆ ಮಾಡ್ಕೋಬಹುದು. ಅದ ಆದ ನಂತರ ಅದು ಮೇಲ್ ಫಿಮೇಲ್ ಈ ತರ ಇನ್ಫಾರ್ಮೇಶನ್ ಕೇಳುತ್ತೆ. ಮತ್ತೆ ಸೈನ್ ವಿತ್ ಗೂಗಲ್ ಅಂತ ಕೇಳುತ್ತೆ. ತಾವು ಆ ಥರ ಸೈನ್ ವಿತ್ ಗೂಗಲ್ ಅಂತ ಹೋದಾಗ ತಮ್ಮ ಒಂದು ಇಮೇಲನ್ನು ಕೇಳುತ್ತೆ. ತಾವು ಇಮೇಲನ್ನು ಹಾಕ್ಬಿಟ್ರೆ ಅಲ್ಲಿಗೆ ನಾವು ಇನ್ಫಾರ್ಮೇಶನ್ನ ಹಾಕಿದಾಗೆ, ಜೊತೆಗೆ ಅದು ಡೇಟ್ ಆಫ್ ಬರ್ತ್ ಕೇಳುತ್ತೆ. ನಮಗೆ ನಮ್ಮದನ್ನು ಹಾಕೋಬಹುದು ಅಥವಾ ಯಾರ್ದು ಬೇಕೋ ಅದನ್ನ ಡೇಟ್ ಆಫ್ ಬರ್ತ್ ಕೂಡ ಅದರೊಳಗೆ ಹಾಕೋಬಹುದು.
ಈಗ ನಮ್ದನ್ನ ಹಾಕೊಂಡಿರ್ತೀವಿ ನಾವು, ಇನ್ನೊಬ್ರದನ್ನ ಮತ್ತೆ ನಾವು ಕುಂಡ್ಲಿ ನೋಡ್ಬೇಕಾದ್ರೆ ಹಾಕೋಬಹುದು, ಖಂಡಿತವಾಗಿ ಅದರಲ್ಲಿ ಹಾಕೋಬಹುದು, ಅದರಲ್ಲಿ ಆಪ್ಷನ್ಗಳಿರುತ್ತೆ. ಈಗ ನಾವು ಅದನ್ನ ಹೇಗ್ ನೋಡೋದು ಅಂತ ನೋಡೋಣ. ಅದರಲ್ಲಿ ವಿಭೂತಿ ಇರುತ್ತೆ. ತಾವು ವಿಭೂತಿಗೆ ಹೋಗಿ, ಆ ವಿಭೂತಿ ಅಂದ್ರೆ ಮೂರ್ ಲೈನ್, ಆ ಮೂರ್ ಲೈನ್ಗೆ ಹೋಗಿ ಅದರಲ್ಲಿ ಇರುವಂತಹ ಆಪ್ಷನ್ಗಳನ್ನೆಲ್ಲ ತಾವು ಚೆಕ್ ಮಾಡ್ಬೋದು ನಿಧಾನವಾಗಿ. ಇನ್ನು ಇದರಲ್ಲಿ ಇರುವಂತಹ ಕೆಲವೊಂದು ಆ ಇನ್ಫಾರ್ಮೇಶನ್ ಬಗ್ಗೆ ನಾವು ನೋಡೋಣ. ಈಗ ಇದರಲ್ಲಿ ನಕ್ಷತ್ರ ಪ್ರಿಡಿಕ್ಷನ್ ಅಂತ ಇದೆ. ನಕ್ಷತ್ರ ಪ್ರಿಡಿಕ್ಷನ್ ಅಂತಂದ್ರೆ ನಮ್ಮ ನಕ್ಷತ್ರ ಇವತ್ತಿನ ದಿವಸ ನಮ್ಗೆ ಏನನ್ನ ಹೇಳ್ತಾ ಇದೆ ಅದನ್ನ ನಾವು ನೋಡ್ಕೋಬಹುದು. ಅದು ನಮ್ಮ ಹೆಲ್ತು, ಇಮೋಷನು, ನಮ್ಮ ಪರ್ಸನಲ್ ಲೈಫ್ ಬಗ್ಗೆ, ಪ್ರೊಫೆಷನು, ಲಕ್, ಟ್ರಾವೆಲ್, ಈ ತರ ಎಲ್ಲದರ ಬಗ್ಗೆನೂ ಸಹಿತ ಇವತ್ತಿನ ದಿವಸದ ಬಗ್ಗೆ ಹೇಳುತ್ತೆ. ಇನ್ನು ಪಂಚಪಕ್ಷಿ, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಪಕ್ಷಿ ಅವರವರ ನಕ್ಷತ್ರಕ್ಕೆ ತಕ್ಕಂತೆ ರೂಲ್ ಮಾಡ್ತಾ ಇರತ್ತೆ. ಹಾಗಾದ್ರೆ ಆ ಒಂದು ಪಕ್ಷಿಯ ಸಮಯ ಯಾವುದು ಅಂತ ನೋಡ್ಕೊಂಡು, ನನಗೀಗ ಏನೋ ಒಂದು ಪ್ರಶ್ನೆ ಬಂದಿದೆ, ಆ ಪ್ರಶ್ನೆಯನ್ನ ನಾನು ಇಮಿಡಿಯೇಟ್ ಅಸ್ಟ್ರಾಲಜರ್ಸ್ ಹತ್ರ ಹೋಗಿ ಕೇಳಕ್ಕಾಗತ್ತಾ? ಇಲ್ಲ. ತತ್ಕ್ಷಣಕ್ಕೆ ನನಗೆ ಉತ್ತರ ಬೇಕು ಅಂತಂದಾಗ ನನ್ಗೀಗ ಹೋಗೋ ಕೆಲಸ ಆಗತ್ತೋ ಇಲ್ಲೋ, ಅಥವಾ ನಾನು ಈ ಕೆಲಸ ಮಾಡಬೇಕು ಅಥವಾ ಬೇಡೋ, ಅಥವಾ ಕೆಲವೊಂದು ಗೊಂದಲಗಳಿರತ್ತೆ. ಅಂತ ಗೊಂದಲಗಳಿಗೆ ನಾವು ಸಿಂಪಲ್ ಆಗಿ ಎಸ್ ಆರ್ ನೋ ಕ್ವಶ್ ಕ್ವೆಶನ್ ಅನ್ನ ಕೇಳಬೇಕಾದ್ರೆ ಇದನ್ನ ಉಪಯೋಗಿಸ್ಕೋಬಹುದು. ಇಲ್ಲಿ ಆಕ್ಟಿವಿಟಿ ಇದೆ ಅಂದ್ರೆ ಅದು ಯಾವ್ಯಾವ ಸಮಯದಲ್ಲಿ ಏನೇನನ್ನ ಮಾಡ್ತಾ ಇರತ್ತೆ ಅಂತ, ಅದರ ಒಂದು ಅದು ಸ್ಟಾರ್ಟ್ ಮಾಡಿರೋ ಸಮಯ, ಅದು ಮುಕ್ತಾಯಗೊಳಿಸುವಂತಹ ಸಮಯ ಕೂಡ ಇಲ್ಲಿರತ್ತೆ. ಅದನ್ನ ತಾವು ಏನ್ ಮಾಡ್ಬೋದು, ಇಲ್ಲಿ ನೋಡ್ಕೋಬಹುದು. ಜೊತೆಗೆ ಒಂದು ವೇಳೆ ಪಕ್ಷಿ ಆ ಆಳ್ವಿಕೆ ಮಾಡ್ತಾ ಇದೆ ಅಂತಂದ್ರೆ ಆಗ ನಮ್ಗೆ ಆ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಅರ್ಥ. ಇನ್ನು ರಿಲ್ಯಾಕ್ಸ್ ಅಂತ ಬರುತ್ತೆ, ಅದು ಮಲಗಿರುವಾಗ, ಅದು ಮಲಗಿರುವಾಗ ಅಷ್ಟು ಅತ್ಯುತ್ತಮ ಸಮಯ ಅಲ್ಲ, ಅಥವಾ ಸಾವು ಅಂತ ಬರುತ್ತೆ. ಅಂತ ಸಂದರ್ಭದಲ್ಲಿ ಆ ಒಂದು ಕೆಲಸವನ್ನು ನಾವು ಮಾಡದೇ ಇರೋದು ಒಳ್ಳೇದು. ಅಂದ್ರೆ ತಿನ್ನುವಾಗ ಬಹಳ ಎನರ್ಜೆಟಿಕ್ ಇರತ್ತೆ, ಹಾಗೆ ಆ ವಾಕ್ ಮಾಡುವಾಗ ಅದು ಆಕ್ಷನ್ ಅಲ್ಲಿ ಇರುತ್ತೆ. ಅದಕ್ಕೆ ಇದರನ್ನ ಆಧರಿಸಿ ನಾವು ಏನ್ ಮಾಡ್ಕೋಬಹುದು, ಡಿಸೈಡ್ ಮಾಡ್ಬೋದು. ಇನ್ನು ವೇದಿಕ್ ಕುಂಡ್ಲಿ ಅಂತ ಇರುತ್ತೆ. ಅಂದ್ರೆ ನಮ್ಗೆ ಇದರಿಂದ ನಮ್ಮ ಲಗ್ನ ಗೊತ್ತಾಗತ್ತೆ, ಜೊತೆಗೆ ನಮ್ಮ ರಾಶಿ, ನಮ್ಮ ಒಂದು ನಕ್ಷತ್ರ, ಹಾಗೆ ಅನೇಕ ಒಂದು ವಿಚಾರಗಳು ನಾವು ಈ ಒಂದು ವೇದಿಕ್ ಕುಂಡ್ಲಿಯಲ್ಲಿ ಹೋಗಿ ನೋಡ್ಬೋದು. ತಾವೇ ಇದನ್ನ ಒಂದೊಂದನ್ನೇ ಆಪ್ಷನ್ಗಳನ್ನ ಕ್ಲಿಕ್ ಮಾಡ್ಕೊಂಡು ಮಾಡ್ಕೊಂಡು ನಿಧಾನವಾಗಿ ನೋಡ್ಕೋಬಹುದು. ಇಲ್ಲಿ ಕೆಲವೊಂದು ಮಾತ್ರ ಹೇಳುತ್ತೆ. ಜೊತೆಗೆ ಇದರಲ್ಲಿ ಕೃಷ್ಣಮೂರ್ತಿ ಅಂತ ಇದೆ, ಅಥವಾ K P K P chart ಅನ್ನು ಕೂಡ ತಾವು ಹೋಗಿ ನೋಡ್ಬೋದು, ಭಾವಚಲಿತ ಚಾರ್ಟು. ಜೊತೆಗೆ ಆ ತಾವು ಯಾವ ದಶಾ ನಡೀತಾ ಇದೆ ಅಂತ ಹೋದ್ರೆ ಅದ್ರ ಅದ್ರಲ್ಲಿ ಗ್ರೀನ್ ಕಲರ್ ತೋರಿಸಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಭುಕ್ತಿ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ ಅಂತರ್ಭುಕ್ತಿ ನಡೀತಾ ಇದೆ ಅನ್ನೋದನ್ನ ತೋರ್ಸುತ್ತೆ, ಅದು ಎಲ್ಲಿಂದ ಎಲ್ಲಿಯವರೆಗೆ ಇದೆ ಅನ್ನೋದನ್ನು ಕೂಡ ತೋರ್ಸುತ್ತೆ. ಜೊತೆಗೆ ನಮಗೆ ಏನಾದರೂ ಪಂಚಾಂಗ ಇವತ್ತು ಇವತ್ತು ಹೇಗಿದೆ, ಇವತ್ತು ಯಾವ ನಕ್ಷತ್ರ ನಡೀತಾ ಇದೆ, ಈ ಯಾವ ಸಮಯ, ಎಲ್ಲಿಂದ ಯಾವ ಸಮಯದವರೆಗೆ, ಯಾವ ಪಕ್ಷ, ಯಾವ ತಿಥಿ ಅದೆಲ್ಲ ನೋಡ್ಕೋಬೇಕು ಅಂತಂದ್ರೆ ನಾವು ಈ ಪಂಚಾಂಗಕ್ಕೆ ಹೋಗಿ ನೋಡ್ಕೋಬಹುದು. ಜೊತೆಗೆ ಇಲ್ಲಿ ಕೆಲವು ಮಂತ್ರಗಳನ್ನು ಕೂಡ ಕೊಡಲಾಗಿದೆ. ನಮ್ಗೇನಾದ್ರೂ ಅವಶ್ಯಕ ಇದ್ರೆ ಆ ಮಂತ್ರಗಳನ್ನು ಕೂಡ ನಾವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೋಡ್ಕೋಬಹುದು. ಹಾಗೆ ತಮಗೆ ಒಂದು ಎರಡು ವಿಶೇಷ ಒಂದು ವಿಷಯ ಇದರಲ್ಲಿ ಇದೆ ಅಂತ ಮೊದಲೇ ಹೇಳಿತ್ತು. ಹಾಗಾದ್ರೆ ಆ ಎರಡು ವಿಷಯ ಏನು ಅಂತಂದ್ರೆ, ಒಂದು ಯುವ ಚಕ್ರಾಸ್ ಅಂತ ಇದೆ. ಯುವ ಚಕ್ರಾಸ್ ಅಂತಂದ್ರೆ ಅಲ್ಲಿ ನಾವು ಯಾವ ಚಕ್ರವನ್ನ ಹೆಚ್ಚು ಉಪಯೋಗಿಸಿದ್ದೇವೆ ಮತ್ತೆ ಅದರಿಂದ ಕಲ್ತಿದ್ದೇವೆ ಅಂತಕ್ಕಂಥದ್ದು. ನಮ್ಮ ಜೀವನದಲ್ಲಿ ಆ ಒಂದು ಚಕ್ರಗಳಿಗೆ ಸಂಬಂಧಪಟ್ಟಂತಹ ಚಾಲೆಂಜಸ್ ಆಗ್ಲಿ, ತಿಳುವಳಿಕೆ ಆಗ್ಲಿ ನಮ್ಗೆ ಜಾಸ್ತಿ ಸಿಕ್ಕಿದೆ ಅಂತಕ್ಕಂಥದ್ದು ನಮ್ಗೆ ಇದರಿಂದ ಗೊತ್ತಾಗುತ್ತೆ. ಇದು ಏನಕ್ಕೆ ನಮ್ಗೆ ಹೆಲ್ಪ್ ಮಾಡುತ್ತೆ ಅಂತಂದ್ರೆ, ಒಬ್ಬ ವ್ಯಕ್ತಿಯ ಆಳವಾದ ಭಾವನೆಗಳು, ಆ ವ್ಯಕ್ತಿಯ ಸ್ವಭಾವ, ಆ ವ್ಯಕ್ತಿಯ ವ್ಯಕ್ತಿತ್ವ ಇದೆಲ್ಲ ತಿಳ್ಕೊಳ್ಳೋದಕ್ಕೆ, ಅಥವಾ ನಾವೇನಾದ್ರೂ ಇನ್ನೊಬ್ಬರನ್ನ ಹೀಲ್ ಮಾಡೋದಿದ್ರೆ ನಮ್ಗೆ ಈ ಒಂದು ಇನ್ಫಾರ್ಮೇಶನ್ ತುಂಬಾ ಸಹಾಯ ಆಗುತ್ತೆ. ಇದರಲ್ಲಿ ಪರ್ಸಂಟೇಜ್ ಅನ್ನ ಕೊಡ್ಲಾಗಿದೆ, ಜೊತೆಗೆ ಯಾವ ಚಕ್ರ ನಾವು ಹೆಚ್ಚು ಉಪಯೋಗಿಸ್ತೇವೆ ಅಂತಕ್ಕಂಥದ್ದು, ಕಲ್ತಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಕೊಡ್ಲಾಗಿದೆ. ಜೊತೆಗೆ your elements ಅಂತ ಇದೆ, ಅಂದ್ರೆ ಪಂಚತತ್ವಗಳು. ಅದರಲ್ಲಿ ನಮ್ದು ಯಾವ ಒಂದು ಶರೀರ ಅಥವಾ ಯಾವ ಒಂದು ಮನಸ್ಥಿತಿ ಉಳ್ಳಂತಹ ಒಂದು ತತ್ವ ನಮಗೆ ಪ್ರಧಾನವಾಗಿದೆ ಅನ್ನೋದನ್ನ ಇದು ಹೇಳುತ್ತೆ. ನಾವು ಹೇಗೆ ವಾತ ಪಿತ್ತ ಕಫ ಅಂತ ಹೇಳ್ತೇವೆ, ಅದರಲ್ಲಿ ಯಾವ ಒಂದು ಎಲಿಮೆಂಟ್ ಅಥವಾ ತತ್ವ ಜಾಸ್ತಿ ಇದೆ ಅನ್ನೋದನ್ನು ಕೂಡ ಇದು ಹೇಳುತ್ತೆ. ಇದರಿಂದ ನಾವು ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳು ಮತ್ತೆ ಅವನ ಒಂದು ಶಾರೀರಿಕವಾಗಿ ಆ ವ್ಯಕ್ತಿಗೆ ಆ ಒಂದು ತತ್ವ ಪ್ರಧಾನವಿದೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ವಿಶೇಷವಾಗಿ ಇರುತ್ತೆ. ಇದರಿಂದ ನಮ್ಗೆ ಒಬ್ಬ ವ್ಯಕ್ತಿಯ ಆರೋಗ್ಯದ ಬಗ್ಗೆ, ಅವನ ಒಂದು ಮನಸ್ಥಿತಿಯ ಬಗ್ಗೆನೂ ತಿಳ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಬೇರೆ ಒಂದು ಆ್ಯಪ್ಗಳಲ್ಲಿ ಈ ಒಂದು ಇನ್ಫಾರ್ಮೇಶನ್ ಸ್ವಲ್ಪ ಕಡಿಮೆ ಇರ್ಬೋದು ಅಥವಾ ಇರ್ಲಿಕ್ಕಿಲ್ಲ. ಈ ಒಂದು ಎರಡು ಇನ್ಫಾರ್ಮೇಶನ್ ಈ ಒಂದು ಆ್ಯಪ್ನಲ್ಲಿ ನಮಗೆ ಸಿಗುತ್ತೆ. ಇದನ್ನು ಸಹ ನಾವು ಕಾಲ ಕಾಲಕ್ಕೆ ತಕ್ಕಂತೆ ನಮಗೆ ಅವಶ್ಯಕತೆ ಬಿದ್ದಾಗ ಉಪಯೋಗಿಸ್ಕೋಬಹುದು. ಈ ಆ್ಯಪನ್ನು ಒಂದ್ಸರಿ ತಾವು ಇದನ್ನ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ತಾವು ಇದನ್ನ ಉಪಯೋಗಿಸ್ತಾ ಹೋಗ್ಬೋದು. ಹೇಗೆ ಆ ನಿಧಾನವಾಗಿ ತಾವೇ ಅದನ್ನ ಹೋಗಿ ಹೋಗಿ ನೋಡಿದಾಗ ತಮಗೊಂದು ಐಡಿಯಾ ಬರುತ್ತೆ, ಹೇಗೆ ನೋಡ್ಬೇಕು, ಹೇಗೆ ಹಾಕೊಬೇಕು ಅನ್ನೋದನ್ನೆಲ್ಲ ತಾವೇ ತಿಳ್ಕೊಳ್ತೀರಾ. ಈ ರೀತಿ ನಮಗೆ ನಾವು ಈ ಆ್ಯಪನ್ನು ಉಪಯೋಗಿಸ್ತಾ ಹೋಗ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.